ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. annamalaiರಿಂದ ಪ್ರಶಸ್ತಿ ಪದಕ ಹಾಕಿಸಿಕೊಳ್ಳಲು ನಿರಾಕರಿಸಿದ ತಮಿಳುನಾಡು ಸಚಿವರ ಪುತ್ರ. 51ನೇ ರಾಜ್ಯ Shooting ಕ್ರೀಡಾಕೂಟದಲ್ಲಿ ಬಿಜೆಪಿ ನಾಯಕ k annamalaiರವರ ಕೊರಳಿನಲ್ಲಿ ಪದಕ ಪಡೆಯಲು ತಮಿಳುನಾಡು ಕೈಗಾರಿಕಾ ಸಚಿವ ಟಿಆರ್ಬಿ ರಾಜಾ ಅವರ ಪುತ್ರ Surya Raja Baalu ನಿರಾಕರಿಸಿದ್ದಾರೆ. ಮುಖ್ಯ ಅತಿಥಿಯಾಗಿ ಆಹ್ವಾನಿಸಲಾಗಿದ್ದ annamalaiರವರು ಸಮಾರಂಭದ ಭಾಗವಾಗಿ ವಿಜೇತರಿಗೆ ಹೂಮಾಲೆ ಹಾಕ್ತಾ ಇದ್ರು. ಆದ್ರೆ ಸೂರ್ಯನು ಈ ಸನ್ನೆಯನ್ನ ನಿರಾಕರಿಸಿದ್ದಾನೆ. ತಮಿಳುನಾಡಿನಲ್ಲಿ ಇದೇ ರೀತಿಯ ಘಟನೆ ನಡೆದ 2 ವಾರಗಳ ನಂತರ ಈ ಘಟನೆ ನಡೆದಿದೆ. ತಿರುನೆಲ್ವಲಿಯ ಮನೋನ್ಮಣಿಯಂ ಸುಂದರನಾರ್ ವಿಶ್ವವಿದ್ಯಾಲಯದ 32ನೇ ಘಟಿಕೋತ್ಸವದಲ್ಲಿ ಡಾಕ್ಟರೇಟ್ ವಿದ್ಯಾರ್ಥಿ ಜೀನ್ ಜೋಸೆಫ್ ರವರು ರಾಜ್ಯಪಾಲ ಆರ್.ವಿ. ರವಿ ಅವರನ್ನ ವೇದಿಕೆ ಮೇಲೆ ದಾಟಿ ಉಪಕುಲಪತಿಯಿಂದ ಪದವಿಯನ್ನ ಪಡೆದರು. ಡಿಎಂಕೆಯ ನಾಗಕೋಯಿಲಿಲ್ ಉಪ ಕಾರ್ಯದರ್ಶಿ ಎಂ ರಾಜನ್ ರವರ ಪತ್ನಿ ಜೋಸೆಫ್ ಅವರು ರಾಜ್ಯಪಾಲರ ತಮಿಳು ಮತ್ತು ತಮಿಳುನಾಡು ವಿರೋಧಿ ನಿಲುವಿನ ವಿರುದ್ಧದ ಪ್ರತಿಭಟನೆಯಾಗಿದೆ ಅಂತ ತಿಳಿಸಿದ್ದಾರೆ. ನಾನು ದ್ರಾವಿಡ ಮಾದರಿಯನ್ನ ನಂಬುವುದರಿಂದ ಮತ್ತು ಉಪಕುಲಪತಿಗಳು ತಮಿಳಿಗೆ ಸಾಕಷ್ಟು ಮಾಡಿರುವುದರಿಂದ ನಾನು ಅದನ್ನ ಅವರಿಂದ ಸ್ವೀಕರಿಸಲು ಯೋಚಿಸಿದ್ದೆ ಅಂತ ಅವರು ವಿವರಿಸಿದ್ದಾರೆ.
The gold medal goes to Royal Pudukkottai Sports Club of Praveen Jagan, V.V. Ellen and Aaron Banerjee. The gold medal goes to Royal Pudukkottai Sports Club of Praveen Jagan, V.V. Ellen and Aaron Banerjee.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.